Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂತಹ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಆಶೀರ್ವಾದ ಹೊಂದಿ ಅವರು ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಆಶೀರ್ವದಿಸಿ. ನಿಮ್ಮ ಚಿತ್ತಾನುಸಾರ ಯಾರ್ಯಾರ ಮೇಲೆ ನಿಮ್ಮ ಕರುಣೆ ಕೃಪೆ ತೋರಲು ಮನಸ್ಸಿದೆಯೋ ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂತ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಕೊಲೆಗಾಗಿ ಚಾಡಿ ಶಿಕ್ಷೆ, ಭಾಗ 2. 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಕೊಲೆಗಾಗಿ ಚಾಡಿ ಶಿಕ್ಷೆ, ಭಾಗ 2. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. 2 ಸಮುವೇಲ 16ನೇ ಅಧ್ಯಾಯ 15ರಿಂದ 17ನೇ ಅಧ್ಯಾಯ 23ರವರೆಗೆ. 2 ಸಮುವೇಲ 16ನೇ ಅಧ್ಯಾಯ 15ರಿಂದ 17ನೇ ಅಧ್ಯಾಯ 23ರವರೆಗೆ. ಇಲ್ಲಿ ನೋಡುವಾಗ ದಾವೀದನ ಮಗ ಅಬ್ಷಾಲೋಮನಿಗೆ ಅಹೀತೋಫೆಲ ಎಂಬ ಒಂದು ಮನುಷ್ಯ ದಾವೀದನನ್ನು ಕೊಲೆ ಮಾಡಲಿಕ್ಕೆ ತನ್ನ ಮಗನಾದ ದಾವೀದನ ಮಗನಾದ ಅಬ್ಷಾಲೋಮನಿಗೆ ಚಾಡಿ ಹೇಳಿದ್ದಾನೆ. ನಿನ್ನ ಅಪ್ಪನನ್ನು ನೀನು ಅಪ್ಪ ನೋಡಪ್ಪ, ಇಷ್ಟೆಲ್ಲ ಉಪಪತ್ನಿಯರನ್ನು ಇಟ್ಟುಕೊಂಡಿದ್ದಾನೆ, ಹಾಗಿರುವಾಗ ನಿನ್ನ ಅಪ್ಪನನ್ನೇ ನೀನು ಹೀಗೆ ಮಾಡಿದರೆ ನೀನು ಇದು ಅರಸು ಸ್ಥಾನಕ್ಕೆ ನೀನು ಏರಬಹುದು ಅಂತ ಹೇಳಿ, ನೀನೇ ಅಧಿಕಾರಿ ಆಗಬಹುದು ಅಂತ ಹೇಳಿ ಏನ್ ಮಾಡ್ತಾ ಇದ್ದಾನೆ ಇವನು, ಅಪ್ಪನ ಉಪಪತ್ನಿಯರ ದಾವೀದನಿಗೆ ಉಪಪತ್ನಿಯರ ಕುರಿತು ಅಬ್ಷಾಲೋಮನಿಗೆ ಚಾಡಿ ಹೇಳಿ ಅಪ್ಪನ ಪತ್ನಿಯರನ್ನೇ ದಾವೀದನ ಮಗನಾದ ಅಬ್ಷಾಲೋಮನು ಕೆಡಿಸುವ ಹಾಗೆ ಈ ಅಹೀತೋಫೆಲೆಂಬನು ಚಾಡಿ ಹೇಳಿದ. ಅದರ ಬಗ್ಗೆ ನೀನೇ ಅರಸು ಸ್ಥಾನದಲ್ಲಿ ಕೂತ್ಕೊಳ್ಬಹುದು, ನೀನೇ ಅಧಿಕಾರವನ್ನು ನಡೆಸಬಹುದು ಎಂಬುದಾಗಿ. ಅದೇ ಮಾತನ್ನ ಕೇಳಿ ಅಬ್ಷಾಲೋಮನು ಏನಾದ, ಅಪ್ಪನನ್ನು ಕೊಲೆ ಮಾಡಲಿಕ್ಕೆ ಕತ್ತೆಯ ಮೇಲೆ ಹೋಗ್ತಾ ಇರುವಾಗ ಅವನ ಅಬ್ಷಾಲೋಮನು ಒಂದು ಮರದ ಕವಡೆಗೆ ಸಿಕ್ಕಿ ಹಾಕೊಂಡಾಗ ಕತ್ತೆಯ ಮುಂದೆ ಓಡಿತು, ಅವನಲ್ಲಿ ನೇತು ಹಾಕೊಂಡನು. ಆವಾಗ ಅವನ ವಿರೋಧನು ದಾವೀದನ ಪರವಾಗಿದ್ದವರು ಏನ್ ಮಾಡಿದ್ರು, ಬಂದು ಜೀವ ಸಮೇತ ಅವನು ಸಾಯಲಿಲ್ಲ, ನೇತಾಕೊಂಡಿದ್ರು. ಅಲ್ಲಿಗೆ ಹೋಗಿ ಈಟಿಯಿಂದ ಚುಚ್ಚಿ ಅವರನ್ನು ಕೊಂದರು ಎಂಬುದಾಗಿ ನಾವು ಓದುತ್ತೇವೆ. ಹಾಗೆ ಇದಕ್ಕೆಲ್ಲ ಕಾರಣ ಯಾರು? ಈ ಅಹೀತೋಫೆಲ ಎಂಬವನು ಚಾಡಿ ಹೇಳಿದ. ಯಾರಿಗೆ? ಅಬ್ಷಾಲೋಮನಿಗೆ ತಂದೆಯನ್ನ ಕೊಲೆ ಮಾಡಲಿಕ್ಕೋಸ್ಕರ. ಅದಲ್ಲದೆ ತಂದೆಯ ಪತ್ನಿಯರನ್ನು ಕೂಡ ಕೆಡಿಸಿದ ಈ ಮಗನಾದ ಅಬ್ಷಾಲೋಮ.
ಹಾಗೆ 17ನೇ ಅಧ್ಯಾಯ 23ನೇ ಒಂದು ವಚನವನ್ನು ಓದುವಾಗ, ಅಹೀತೋಫೆಲನು ತನ್ನ ಆಲೋಚನೆಯು ನಡೆಯಲಿಲ್ಲವೆಂದು ತಿಳಿದು ಕತ್ತೆಗೆ ತಡಿ ಹಾಕಿಸಿ ಕೂತುಕೊಂಡು ತನ್ನ ಊರಿಗೆ ಹೋಗಿ ಮನೆಯಲ್ಲಿ ವ್ಯವಸ್ಥೆ ಮಾಡಿ ಉರುಳು ಹಾಕಿಕೊಂಡು ಸತ್ತನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಏನಾದ, ದಾವೀದನ ತಂದೆಯನ್ನು ಕೊಲೆ ಮಾಡಲಿಕ್ಕೆ ತನ್ನ ಮಗನಿಗೆ ಹೇಳಿಕೊಟ್ಟ, ತಂದೆಯ ಪತ್ನಿಯರನ್ನು ಕೂಡ ಕೆಡಿಸಕ್ಕೆ ಇವನೇ ಕಾರಣನಾದ. ಕಡೆಗೆ ಯಾರ್ಯಾರೋ ಚಾಡಿ ಮಾತನ್ನ ಕೇಳಿಕೊಂಡು ತಂದೆಯನ್ನ ಕೊಲೆ ಮಾಡಲಿಕ್ಕೆ ಹೋಗಿ ಮಗನೇ ಸತ್ತ. ಕಡೆಗೆ ಇವನು ಏನ್ ಮಾಡ್ದ, ಈ ಚಾಡಿ ಹೇಳ್ದು ಅಹೀತೋಫೆಲ, ಅಯ್ಯೋ ನನ್ನ ಉಪಾಯ ನೆರವೇರಲಿಲ್ಲಪ್ಪ ಅಂತೇಳಿ ಇವನಿಗೆ ಬೇಸರಾಗಿ ಕಡೆಗೆ ಇವನೇ ಉರುಳು ಹಾಕೊಂಡು ಸತ್ತ. ಯಾರು? ಈ ಕೊಲೆಗಾಗಿ ಚಾಡಿ ಹೇಳಿದವನು. ಇದು ಕೂಡ ಇವತ್ತು ಇನ್ನೊಬ್ಬರನ್ನ ಕೆಡಿಸ್ಲಿಕ್ಕಾಗಿ ಅಥವಾ ಕೊಲೆ ಮಾಡ್ಲಿಕ್ಕಾಗಿ, ಇನ್ನೊಬ್ಬರನ್ನ ಹಾಳು ಮಾಡೋಕ್ಕಾಗಿ, ಇನ್ನೊಬ್ಬರ ಕುಟುಂಬ ಸಂಸಾರನ ಯಾವ ರೀತಿಯಲ್ಲಿ ಆದ್ರೂ ಹಾಳು ಮಾಡ್ಲಿಕ್ಕಾಗಿ ಯಾರು ಚಾಡಿ ಹೇಳ್ತಾರೋ ಅದು ತಿರುಗಿ ಅವರಿಗೂ ಕೂಡ ಅದೇ ಶಿಕ್ಷೆ ಬರ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಯೇಸು ಸ್ವಾಮಿ ಕೂಡ ಬಹಳ ಕಡೆ ಹೇಳಿದ್ದಾರೆ, ಅವರವರ ಕೃತ್ಯಗಳಿಗೆ ಕೊಡುವ ತಕ್ಕ ಪ್ರತಿಫಲ ನನ್ನ ಕೈಯಲ್ಲಿದೆ ಎಂಬುದಾಗಿ. ಯೆಹೆಜ್ಕೇಲ 18ನೇ ಅಧ್ಯಾಯದಲ್ಲಿ ಓದುವಾಗ ಮಾಡಿದುಣ್ಣೋ ಮಹಾರಾಯ ಎಂಬುದಾಗಿ. ಹಾಗೆ ನಮ್ಮ ಹಿರಿಯರು ಕೂಡ ಒಂದು ಮಾತನ್ನು ಹೇಳ್ತಾರೆ, ಮಾಡಿದವನ ಪಾಪ ಹಾಡಿದವನ ಮೇಲೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಒಳ್ಳೆಯ ರೀತಿಯಲ್ಲಿ ದೇವರು ನಡೆಸ್ತಾ ಇರುವಾಗ ಯಾರೇ ಆಗಿರ್ಲಿ ಚಾಡಿ ಹೇಳಿ ಇನ್ನೊಬ್ಬರನ್ನ ಕೆಡಿಸ್ಬೇಕು, ಹಾಳು ಮಾಡಬೇಕು, ಜಗಳ ಇಡಿಸ್ಬೇಕು, ಹೊಡೆದಾಡಿಸ್ಬೇಕು, ಕೊಲೆ ಮಾಡಿಸ್ಬೇಕು, ಇನ್ನೊಬ್ಬರ ಮನೆ ಗಿನೆಯನ್ನ ಹಾಳು ಮಾಡ್ಬೇಕು ಅಂತೇಳಿ ಯಾರು ಯೋಚನೆ ಮಾಡ್ತಾರೋ ಅದು ತಿರುಗಿ ಅವರಿಗೆ ತಿರುಗು ಬಾಣವಾಗ್ತದೆ. ಇದು ಕೂಡ ಒಂದು ಕೊಲೆಗೆ ಕಾರಣವಾಗ್ತದೆ. ಆದ್ರಿಂದ ಯಾವುದೇ ಕಾರಣ ಇದ್ರೂ ಕೂಡ ಚಾಡಿ ಹೇಳಿ ಹಾಳು ಮಾಡಕ್ ಹೋಗ್ಬಾರ್ದು, ಇನ್ನೊಬ್ಬರನ್ನ ನೋಯಿಸಬಾರ್ದು, ಹಾಳು ಮಾಡಕ್ಕೆ ನೋಡಬಾರ್ದು. ಅದು ತಿರುಗಿ ಅವರಿಗೆ ಬರೋದ್ರಲ್ಲಿ ಸಂಶಯವೇ ಇಲ್ಲ. ಇದು 2 ಸಮುವೇಲ 16ನೇ ಅಧ್ಯಾಯ 15ರಿಂದ 17, 23ರವರೆಗೆ. ದಯವಿಟ್ಟು ಸತ್ಯವೇದವನ್ನು ತೆರೆದು ನೀವೇ ಓದಿಕೊಳ್ಳಿರಿ. ಈ ವಿಷಯವು ಅಲ್ಲಿ ತಿಳಿಯಲ್ಪಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಈ ಒಂದು ಕೋಪವು, ಈ ಒಂದು ಚಾಡಿಯು ಏನಾಗ್ತದೆ ಅಂದ್ರೆ, ಈ ಒಂದು ಚಾಡಿ ಕೊಲೆಗೆ ಸಮಾನವಾಗ್ತದೆ. ಚಾಡಿ ಹೇಳುವುದು ಕೊಲೆಗೆ ಸಮಾನ. ಸರ್ಕಾರದ ನಿಯಮದಲ್ಲಿ ಕೂಡ ಇವತ್ತು ಕೊಲೆ ಮಾಡಿದವನಿಗಿಂತ ಜಾಸ್ತಿ ಶಿಕ್ಷೆ ಕೊಲೆ ಮಾಡಲು ಪ್ರಯತ್ನ ಮಾಡಿದವನಿಗೆ. ಅಂದ್ರೆ ಅವನು ಏನೋ ಕೋಪದಲ್ಲಿ ಕೊಲೆ ಮಾಡಿದ, ಆದ್ರೆ ಚಾಡಿ ಹೇಳೋರು ಕೊಲೆ ಮಾಡಲು ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಮಾಡಲು ಮಾಡಿಸಲು, ಇವರು ಮುಂದೆ ಹೀಗೆ ಮಾಡೋರಾಗಿದ್ದಾರೆ, ಇವರ ಇದೇ ಒಂದು ಯೋಚನೆ ಅಂತ ಇವತ್ತು ಸರ್ಕಾರದ ಕಾನೂನಲ್ಲಿ ಕೂಡ ದೊಡ್ಡ ಒಂದು ತಪ್ಪು ಕೊಲೆ ಮಾಡಲು ಪ್ರಯತ್ನ ಮಾಡಿದವರಿಗೆ. ಆದುದರಿಂದ ಈ ಚಾಡಿ ಹೇಳೋದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಅವರೇ ತಿರುಗಿ ಆ ಶಿಕ್ಷೆಯನ್ನ ಅನುಭವಿಸ್ತಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ಈಗ ನಾವು ಆದಿಕಾಂಡ 4ನೇ ಅಧ್ಯಾಯ 1ರಿಂದ 16ರವರೆಗೂ ಕೂಡ ಈ ವಿಷಯವನ್ನು ನಾವು ನೋಡಿಕೊಳ್ಳೋಣ. ಇಲ್ಲಿ ಆದಾಮನ ಎರಡು ಮಕ್ಕಳನ್ನ ನಾವು ಕಾಣ್ತಾ ಇದ್ದೇವೆ. ಆದಿಕಾಂಡ 4ನೇ ಅಧ್ಯಾಯ 1 ಮತ್ತು 2ನೇ ವಚನದಲ್ಲಿ ನೋಡುವಾಗ ಕಾಯಿನ ಮತ್ತು ಹೆಬೇಲನನ್ನು ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ 3ನೇ ಅಧ್ಯಾಯ 7ರವರೆಗೆ ನಾವು ನೋಡುವಾಗ ಕಾಯಿನನು ಏನ್ ಮಾಡ್ತಾನೆ? ತಮ್ಮನನ್ನು ಕೊಲೆ ಮಾಡಿದ್ದಾನೆ. ಯಾಕೆ ಕೊಲೆ ಮಾಡಿದ? ಇದೊಂದು ಎರಡನೇ ವಿಷಯ, ಇದು ದ್ವೇಷ. ಈ ದ್ವೇಷ ಕೂಡ ಯಾರಲ್ಲಿದೆಯೋ ಅವರು ಕೂಡ ಕೊಲೆಗಾರರು. ಶಾಂತಿ ಸಮಾಧಾನದಲ್ಲಿ ಇರುವವರು ಅವರ ಮನಸ್ಸು ಕೆಟ್ಟು ಹೋಗದೆ ಇರುವುದರಿಂದ ಅವರು ಕೊಲೆಗಾರರಾಗಲು ಸಾಧ್ಯವಿಲ್ಲ. ಇವತ್ತು ಚಾಡಿ ಮಾತ್ರ ಅಲ್ಲ, ಇನ್ನೊಬ್ಬರ ಮೇಲೆ ದ್ವೇಷ ಕಟ್ಟುವುದು ಕೂಡ, ದ್ವೇಷ ಕೂಡ ಒಂದು ಕೊಲೆಗೆ ಕಾರಣರಾಗ್ತದೆ ಅಂತೇಳಿ ಈ ಒಂದು ವಿಷಯದ ಅರ್ಥ. ಹಾಗೆ 3ರಿಂದ 7ರವರೆಗೆ ನೋಡುವಾಗ ಕಾಯಿನನು ತಮ್ಮನನ್ನು ಕೊಲೆ ಮಾಡಿದ. ಯಾಕೆ? ಇವನ ಕಾರ್ಯಗಳು ನೆರವೇರಲಿಲ್ಲ, ಇವನ ಯಾವುದೇ ಕೃಷಿ ಹೊಲ ವ್ಯವಸಾಯಗಳು ಸರಿಯಾಗಿ ಬರಲಿಲ್ಲ. ಹೆಬೇಲನ ಎಲ್ಲ ಕೆಲಸ ಕಾರ್ಯಗಳು ನೆರವೇರಿದವು. ಕಾರಣ ಏನು? ಕಾಯಿನನು ಸರಿಯಾಗಿ ದೇವರ ಮೇಲೆ ಮನಸ್ಸಿರಲಿಲ್ಲ, ಭಯಭಕ್ತಿ ಇರಲಿಲ್ಲ, ದೇವರಿಗೆ ಸಲ್ಲತಕ್ಕ ಕಾಣಿಕೆಯನ್ನು ಸಲ್ಲಿಸಲಿಲ್ಲ. ಅವನ ಮನಸ್ಸು ಕೆಟ್ಟು ಹೋಗಿತ್ತು. ಆದ್ರಿಂದ ಅವನ ಕಾರ್ಯಗಳು ಯಾವುದು ನೆರವೇರಲಿಲ್ಲ. ಆದರೆ ಹೆಬೇಲನು ದೇವರಿಗೆ ಸಲ್ಲತಕ್ಕದನ್ನ ಸರಿಯಾಗಿ ಸಲ್ಲಿಸಿದ. ಆದ್ರಿಂದ ಅವನ ಎಲ್ಲಾ ಕಾರ್ಯವು ನೆರವೇರಿತು. ದೇವರವನನ್ನು ಆಶೀರ್ವಾದ ಮಾಡಿದರು. ಆ ಒಂದು ಹೊಟ್ಟೆ ಕಿಚ್ಚಿನಿಂದ ಏನಾಯಿತು? ಕಾಯಿನನಿಗೆ ಹೆಬೇಲನ ಮೇಲೆ ಕೋಪ ಬಂತು. ಇವನ ಎಲ್ಲ ಕೆಲಸ ಕಾರ್ಯಗಳು ಆಶೀರ್ವದಿಸಲ್ಪಡ್ತಾ ಬರ್ತದೆ, ಇವನು ಚೆನ್ನಾಗಿರ್ತಾನೆ, ಎಲ್ಲವೂ ನೆರವೇರ್ತದೆ, ನಾನು ಏನೇ ಕಷ್ಟಪಟ್ಟರು ನನ್ನ ಕಾರ್ಯಗಳು ನೆರವೇರುವುದಿಲ್ಲಲ್ಲಪ್ಪ, ಯಾಕೆ ಹೀಗೆ? ಇವು ಸ್ವಂತ ತಮ್ಮನಾದರೂ ನೋಡಿ ಅವನ ಮೇಲೆ ದ್ವೇಷ ಬಂದು ಅವನನ್ನು ಕೊಲೆ ಮಾಡಲು ಪ್ರಯತ್ನ ಮಾಡ್ತಾನೆ. ಖಂಡಿತವಾಗಿ ಅವನು ಏನು ಆ ಒಂದು ಕೋಪದಿಂದ ತಮ್ಮನನ್ನು ಕೊಲ್ಲಬೇಕು ಅಂತ ಹೇಳುವಂತ ಒಂದು ಯೋಚನೆಯಲ್ಲಿ ಇರ್ತಾನೆ. ಹಾಗೆ ಮುಂದೆ ನೋಡುವಾಗ 3ರಿಂದ 7ರವರೆಗೆ ನೋಡುವಾಗ ಅವನು ಏನ್ ಮಾಡ್ತಾನೆ, ಎಂಟನೇ ವಚನವನ್ನು ನೋಡುವಾಗ ಕಾಯಿನನು ತನ್ನ ತಮ್ಮನಾದ ಹೆಬೆಲನು ಏನ್ ಮಾಡ್ತಾನೆ, ಅಡವಿಗೆ ಹೋಗೋಣ ಬಾ ಅಂತೇಳಿ ಉಪಾಯದಿಂದ ಕರ್ಕೊಂಡು ಹೋಗಿ ಅಲ್ಲಿ ಕೊಲ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ತರುವಾಯ ಕಾಯಿನನು ತನ್ನ ತಮ್ಮನಾದ ಹೆಬೆಲನಿಗೆ ಅಡವಿಗೆ ಹೋಗೋಣ ಬಾ ಎಂದನು. ಅಡವಿಗೆ ಬಂದಾಗ ಕಾಯಿನನು ತನ್ನ ತಮ್ಮನ ಮೇಲೆ ಬಿದ್ದು ಅವನನ್ನು ಕೊಂದನು. ನೋಡಿ, ಹೊಟ್ಟೆ ಕಿಚ್ಚು, ಇದು ಕೋಪ ಏನ್ ಮಾಡ್ತು, ಸ್ವಂತ ತಮ್ಮನನ್ನೇ ಕೊಲೆ ಮಾಡುವಲ್ಲಿ ಹೋದ ಕಾರಣ ದ್ವೇಷ, ಅವನ ಒಳ್ಳೆತನವನ್ನು ಇವನಿಗೆ ನೋಡಲು ಆಗ್ಲಿಲ್ಲ. ಹಾಗೆ 9ರಿಂದ 12ರವರೆಗೆ ನಾವು ಓದುವಾಗ ದೇವರು ಏನ್ ಮಾಡ್ತಾ ಇದ್ರಲ್ಲಿ ಕಾಯಿನನಿಗೆ ಶಾಪವನ್ನ ಕೊಡ್ತಾ ಇದ್ದಾರೆ. ಕಾರಣ ಕೇಳುವಾಗ ದೇವರಿಗೆ ವಿರುದ್ಧವಾಗಿ ಮಾತನಾಡಿದ. ಆಗ ನೀನು ಏನೇ ಮಾಡಿದ್ರು ಭೂಮಿ ನಿನಗೆ ಫಸಲು ಕೊಡುವುದಿಲ್ಲ, ನೀನು ಅಲೆಮಾರಿಯಾಗಿ ಭ್ರಷ್ಟನಾಗಿ ನೀನು ತಿರುಗಾಡಬೇಕು ಅಂತೇಳಿ 9ರಿಂದ 12ರವರೆಗೆ ಓದುವಾಗ ದೇವರು ಕಾಯಿನನಿಗೆ ಶಾಪವನ್ನ ಕೊಟ್ಟರು. ಆಗ ಇದರ ಅರ್ಥ ಏನು? ಇವತ್ತು ಇನ್ನೊಬ್ರು ಸ್ವಂತ ತಮ್ಮನೇ ಆಗಲಿ ಇನ್ನೊಬ್ಬರೇ ಆಗಲಿ ಒಳ್ಳೇದಾಗದನ್ನ ಕಂಡು ಸಹಿಸಲಾರದೆ ಅವರ ಮೇಲೆ ಕೋಪಗೊಂಡು ಅವರ ಮೇಲೆ ಚಾಡಿ ಹೇಳುವಂಥದ್ದು, ಅವರನ್ನು ಕೊಲೆ ಮಾಡುವಂಥದ್ದು, ಕೊಲೆ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡುವಂಥದ್ದು, ಹೀಗೆ ಮಾಡಿದ್ರೆ ಏನಾಗ್ತದೆ? ಈ ಚಾಡಿ ಹೇಳಿದವರು, ಕೊಲೆ ಮಾಡಲು ಪ್ರಯತ್ನ ಮಾಡಿದವರು, ಕೊಲೆ ಮಾಡುವವರು, ಇವರೆಲ್ಲರಿಗೂ ದೇವರ ಒಂದು ಶಾಪ ಬರ್ತದೆ. ಅವರ ಯಾವುದೇ ಕೆಲಸ ಕಾರ್ಯಗಳು ಕೂಡ ನೆರವೇರುವುದಿಲ್ಲ, ಎಲ್ಲಿ ಹೋದರು ಬಂದರು. ಕಾರಣ ಆ ಒಂದು ದ್ವೇಷ ಅದು. ಅದರಿಂದ ದೇವರು ಕೂಡ ಅಂಥವರಿಗೆ ಶಾಪ, ದೇವರ ಒಂದು ಶಾಪ ಅವರ ಮೇಲೆ ಬರುತ್ತದೆ, ದೇವರಿಂದ ಅವರು ಶಾಪಗ್ರಸ್ತರಾಗ್ತಾರೆ ಎಂಬುದಾಗಿ. ಹಾಗೆ ಆದರೂ ನೋಡಿ, ಅಲ್ಲಿಂದ ಮುಂದೆ 13ರಿಂದ 14ನೇ ವಚನ, 13, 14 ವಚನಗಳನ್ನ ನೋಡುವಾಗ ಆವಾಗ ಕಾಯಿನನಿಗೆ ತನ್ನ ತಪ್ಪು ಅರಿವು ಆಯಿತು, ದೇವರಲ್ಲಿ ಅವನು ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಯಾರೋ ಕಾಯಿನ ಮಾಡುವಂಥದ್ದು ಮಾಡಿ ಆಯಿತು, ಕೊಲೆ ಆಯಿತು, ದೇವರಿಂದ ಶಾಪವನ್ನು ಹೊಂದಿ ಆಯಿತು, ಕಡೆಗೆ ಅವನು ಏನ್ ಮಾಡ್ದ? ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಹಾಗೆ 15ನೇ ವಚನವನ್ನು ಓದುವಾಗ ಈ ಕಾಯಿನನ್ನು ಪಟ್ಟಂತ ಒಂದು ಪಶ್ಚಾತ್ತಾಪಕ್ಕೆ ದೇವರು ಸ್ವಲ್ಪ ಅವನಿಗೆ ಕ್ಷಮೆಯನ್ನ ಕೊಟ್ಟರು, ಪೂರ್ತಿ ಕ್ಷಮೆಯನ್ನ ಕೊಡ್ಲಿಲ್ಲ. ನೀನು ಹೋಗುವಲ್ಲೆಲ್ಲ ನಿನ್ನ ಕಂಡ ಕಂಡವರು ನಿನ್ನನ್ನು ಹೊಡೆಯುವರು, ನೀನು ದೇಶಭ್ರಷ್ಟನು, ಅಲೆಯುವವನು ನೀನು ಆಗಿರುವಿ ಎಂಬುದಾಗಿ ಶಾಪ ಕೊಟ್ಟರು. ಆಗ ಕಾಯಿನ ಏನ್ ಮಾಡ್ತಾನೆ? ಅಯ್ಯೋ, ನಾನು ಹೇಗಪ್ಪ ಜೀವಿಸೋದು ಭೂಮಿಯ ಮೇಲೆ ಎಂಬುದಾಗಿ ಪಶ್ಚಾತ್ತಾಪ ಪಡ್ತಾನೆ. ಆಗ 15ನೇ ವಚನದಲ್ಲಿ ಸ್ವಲ್ಪ ದೇವರು ಅವನನ್ನು ಕ್ಷಮೆ ಕೊಡ್ತಾರೆ. ಅಂದ್ರೆ ಏನ್ ಮಾಡ್ತಾರೆ? ಅವನು ಕಂಡು ಕಂಡವರನ್ನು ಅವನನ್ನು ಹೊಡಿಬಾರದು, ಅವನನ್ನು ಕೊಲ್ಲಬಾರದು ಎಂಬುದಾಗಿ ದೇವರೊಂದು ಗುರುತನ್ನ ಅವನ ಮೇಲೆ ಇಡ್ತಾರೆ. ಅಂದ್ರೆ ಹೊಡೆಯಬಾರದು, ಕೊಲ್ಲಬಾರದು ಎಂಬುದಾಗಿ. ಇಲ್ಲದ್ರೆ ಮೊದಲು ಅವನು ಹೊಡಿಬೇಕು ಅಥವಾ ಅವನು ಕೊಲೆ ಆಗಬಹುದು ಏನೋ. ಹಾಗೆ 16ನೇ ವಚನವನ್ನು ನೋಡುವಾಗ ಕಾಯಿನನು ಯೆಹೋವನ ಸನ್ನಿಧಾನದಿಂದ ಹೊರಟು ನೋದೆಂಬ ದೇಶದಲ್ಲಿ ವಾಸಿಸಿದನು, ಅದು ಏದೆನ್ ಸೀಮೆಗೆ ಮೂಡಲಲ್ಲಿರುವುದು. ಅಲ್ಲಿಂದ ಅವನ ಸ್ಥಳವನ್ನ ಬಿಟ್ಟು ಹೋಗ್ತಾನೆ. ಯೆಹೋವನ ಸನ್ನಿಧಾನದಿಂದ ದೇವರ ಆಶೀರ್ವಾದ ಅವನಿಗೆ ಮುಗಿದೋಯಿತು. ಆದರೂ ಕೂಡ ಸ್ವಲ್ಪ ಕ್ಷಮೆ ಕೊಟ್ಟರು ಕೂಡ ದೇವರ ಆಶೀರ್ವಾದ ಅವನಲ್ಲಿ ಇರಲಿಲ್ಲ. ಆದರೆ ಕಂಡ ಕಂಡವರು ಹೊಡಿಬಾರದು, ಕೊಲ್ಲಬಾರದು ಅಂತ ಹೇಳಿ ದೇವರೊಂದು ಗುರುತನ್ನು ಅವನ ಮೇಲೆ ಇಟ್ಟರು. ಕಡೆಗೆ ನೋದೆಂಬ ದೇಶದಲ್ಲಿ ವಾಸಿಸಿದನು. ನೋದು ಎಂಬುದಾಗಿ ಅರ್ಥ ಅಂದ್ರೆ ಅಲೆದಾಟ.
ಅಂದ್ರೆ ಅವನ ಜೀವಮಾನ ಕಾಲವಿಡೀ ಹಿಂದೆ ನಾವು ಹಿಂದಿನ ವಚನಗಳಲ್ಲಿ ನೋಡ್ಕೊಂಡಿದ್ದೇವೆ, ಅಲೆಯ ಮೇರೆಯಾಗಿ ತಿರುಗಬೇಕು. ಅವನು ಯಾವುದೇ ಕೆಲಸ ಕಾರ್ಯ ಮಾಡಿದರೂ ಫಲಿಸುವುದಿಲ್ಲ, ವ್ಯವಸಾಯ ಮಾಡಲು ಆಗುವುದಿಲ್ಲ, ಫಲ ಕೊಡುವುದಿಲ್ಲ, ಕಂಡ ಕಂಡವರು ಹೊಡಿತಾರೆ, ಕೊಲ್ತಾರೆ ಎಂಬುದಾಗಿ. ಆದರೆ ಅವನೊಂದು ಪಶ್ಚಾತ್ತಾಪ ಪಟ್ಟಾಗ ಸ್ವಲ್ಪ ಕ್ಷಮೆ, ಕಂಡ ಕಂಡವರು ಅವನನ್ನು ಕೊಲ್ಲಕೂಡದು ಎಂಬುದಾಗಿ ಮಾತ್ರ ದೇವರು ಒಂದು ಅವನಿಗೆ ಕ್ಷಮೆ ಕೊಟ್ಟರಲ್ಲದೆ, ಅಲೆದಾಡಿಯೇ ನೀನು ಜೀವನವನ್ನು ಮುಗಿಸು. ಈ ಲೋಕದಲ್ಲಿ ನಾನಾ ಥರ ಅಲೆದಾಟ, ಹೋದಲ್ಲಿ ಬಂದಲ್ಲಿ ಮನೆ ಮಠ ಇರುವುದಿಲ್ಲ, ಕಡೆಗೆ ಯಾವ ಶಿಕ್ಷೆ ಎಂಬುದು ಇರುವುದಿಲ್ಲ. ಆದರೆ ನೋಡಿ, ಕೊಲೆಯ ಶಿಕ್ಷೆಯನ್ನ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆಗ ಈ ಕಾಯಿನನ್ನು ಮುಖ್ಯಾಂಶವನ್ನು ಇದನ್ನು ನೋಡುವಾಗ, ಕಾಯಿನನು ತನ್ನ ತಮ್ಮನನ್ನು ಯಾಕೆ ಕೊಂದ? ಇವನ ಮನಸ್ಸು ಕೆಟ್ಟು ಹೋಗಿದ್ರಿಂದ, ಇವನ ಹೃದಯ ಕೆಟ್ಟು ಹೋಗಿದ್ರಿಂದ. ಅಯ್ಯೋ, ನಾನಂತೂ ಇವನ ಮನಸ್ಸು ದೇವರಿಂದ ದೂರ ಹೋಯಿತು, ದೇವರಿಗೆ ಸರಿಯಾದ ಭಯಭಕ್ತಿ ಪ್ರೀತಿ ಇರಲಿಲ್ಲ, ದೇವರಿಗೆ ಸರಿಯಾದ ಕಾಣಿಕೆಯನ್ನು ಇವನು ಸಮರ್ಪಿಸಲಿಲ್ಲ, ಆದ್ರಿಂದ ಇವನು ಏನಾದ, ಕೊಲೆ ಮಾಡುವಷ್ಟುವರೆಗೆ ಇವನು ಒಂದು ಶಾಪಗ್ರಸ್ತನಾದ. ಆ ಒಂದು ದ್ವೇಷ ಇವನ ಮೇಲೆ ಇತ್ತು. ತನ್ನ ತಮ್ಮನೇ ಉದ್ಧಾರ ಆಗುವುದನ್ನು ಇವನಿಗೆ ಸಹಿಸಿಕೊಳ್ಳಲು ಆಗಲಿಲ್ಲ. ಕಾರಣ ಈ ದ್ವೇಷ, ಈ ಸಿಟ್ಟು, ಈ ಮನಸ್ಸು ಸರಿಯಿಲ್ಲದಿರುವಂಥದ್ದು, ಶುದ್ಧ ಹೃದಯ ಸರಿಯಿಲ್ಲದಿರುವಂಥದ್ದು, ಅದು ಅವನನ್ನು ಶಾಪವನ್ನಾಗಿ ಮಾರ್ಪಡಿಸಿತು. ಹಾಗೆ ನೋಡಿ, ಇವತ್ತು ಯಾರು ಚಾಡಿ ಹೇಳ್ತಾರೋ ಅಥವಾ ಇನ್ನೊಬ್ರು ಒಳ್ಳೇದಾಗೋದನ್ನ, ಸ್ವಂತ ತಮ್ಮನೇ ಆಗಿರ್ಲಿ ಯಾರೇ ಆಗ್ಲಿ, ಇನ್ನೊಬ್ರು ಒಳ್ಳೇದಾಗೋದನ್ನ ಸಹಿಸಲಾರದೆ ಅವ್ರ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ಅವರನ್ನು ಹಾಳು ಮಾಡಬೇಕು, ಹೇಗಾದ್ರೂ ಮಾಡಿ ನಾನಂತೂ ಒಳ್ಳೇದಾಗೋದಿಲ್ಲ, ಆಗ ನನ್ನ ಒಂದು ಕೆಟ್ಟ ಮನಸ್ಸು ಕೆಟ್ಟ ಹೃದಯದಿಂದ ದೇವರು ದರ್ಶನ ಕೊಟ್ಟ ಮೇಲೆ, ದೇವರು ನಡೆಸಿದ ಮೇಲೆ ನಾನು ಖಂಡಿತವಾಗಿಯೂ ದೇವರಿಗೆ ಒಂದು ಭಯಭಕ್ತಿಯಿಂದ ಜೀವಿಸಲಾರದೆ ನಾನು ಈ ರೀತಿ ಹೋದೆನೆಂದು ಅವರು ತಿಳಿದುಕೊಳ್ಳದೆ, ದೇವರ ಮೇಲೆ ಸರಿಯಾದ ಒಂದು ಮನಸ್ಸು ಇಡದೆ, ನಂಬಿಕೆ ಇಡದೆ, ತನ್ನ ತಮ್ಮನಾಗಲಿ ಇನ್ನೊಬ್ಬರಾಗಲಿ ಯಾರೇ ಆಗಲಿ ಅವರು ದೇವರಿಗೆ ವಿಧೇಯರಾಗಿ ಜೀವಿಸುವಾಗ, ದೇವರಿಂದ ಆಶೀರ್ವಾದ ಹೊಂದಿ ಅವರು ಉನ್ನತ ಒಂದು ಆಶೀರ್ವಾದಕ್ಕೆ ಬರುವಾಗ ಸಹಿಸಲಾರದೆ ಯಾರು ಒಬ್ಬರಿಗೊಬ್ಬರು ಚಾಡಿ ಹೇಳ್ತಾರೋ ಅಥವಾ ಕೊಲೆ ಮಾಡಲು ಮನಸ್ಸು ಮಾಡ್ತಾರೋ, ಕೊಲೆ ಮಾಡಿಸ್ತಾರೋ, ಸಹಿಸಲಾರದೆ ಉದ್ಧಾರ ಆಗುವುದನ್ನು ನೋಡಲಾರದೆ ಅಂಥವರು ಕೂಡ ಬಹಳ ಶಾಪಗ್ರಸ್ತರಾಗ್ತಾರೆ ನೇರವಾಗಿ ದೇವರಿಂದ. ಅದಕ್ಕೆ ದೇವರ ಮಾತ ಅಲ್ಲಿ ಒಂದು ವಚನದಲ್ಲಿ ನಾವು ಹಿಂದೆ ಓದಿಕೊಂಡಿದ್ದೇವೆ, ನಿನಗೆ ಶಾಪವಂತೂ, ನೀನು ಭೂಮಿಯನ್ನು ವ್ಯವಸಾಯ ಮಾಡಿದರೂ ಇನ್ನು ಮುಂದೆ ನಿನಗೆ ಇದು ಫಲಿಸುವುದಿಲ್ಲ, ನೀನು ಭೂಲೋಕದಲ್ಲಿ ಅಲೆಯುವನು, ದೇಶಭ್ರಷ್ಟನು ನೀನು ಆಗಿರುವಿ. ಒಂದು ವೇಳೆ ಮತ್ತೆ ತಿಳಿದು ಪಶ್ಚಾತ್ತಾಪ ಪಟ್ಟರು ಕೂಡ ಈಗ ಕಾಯಿನಿಗೆ ಸ್ವಲ್ಪ ಕ್ಷಮೆ ಕೊಟ್ಟಾಗೆ ಕ್ಷಮೆ ಸಿಕ್ಕಬಹುದು. ಆದರೆ ಮತ್ತೆ ನೋದೆಂಬ ಪ್ರದೇಶದ ವಾಸಿತನು ಖಂಡಿತವಾಗಿ ಸಾಯೋದಕ್ಕಿಂತ ಮೊದಲು ಆ ಶಿಕ್ಷೆಯನ್ನು ಅವನು ಅನುಭವಿಸಲೇಬೇಕು. ನ್ಯಾಯ ತೀರ್ಪಿನ ದಿವಸವು ನೇರವಾಗಿ ಅವತ್ತು ಆ ಆತ್ಮ ನರಕಕ್ಕೆ ಹೋಗುವುದಂತೂ 100ಕ್ಕೆ 100 ಸತ್ಯ. ಇದು ಮುಂದಿನ ಬಹಳ ಕಡೆಗೆ ಇದರ ವಚನಗಳು ಕೂಡ ಇವೆ. ಆದುದರಿಂದ ನನ್ನ ಸಹೋದರ ಸಹೋದರಿಯರೇ, ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು, ಚಾಡಿ ಹೇಳುವುದು, ಅಥವಾ ಅವನು ಸತ್ತೇ ಸಾಯಬೇಕು ಅಂತೇಳಿ ಛಲ ಹಿಡಿಯುವುದು, ಅವನು ಸಲ ಸತ್ತಿದ್ರೆ ಒಳ್ಳೇದಿತ್ತು ಅಂತ ಹೇಳುವುದು, ಇದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಇಂಥವರು ದೇವರಿಂದ ನೇರವಾಗಿ ಆಶ್ರಯದ ಶಾಪವನ್ನು ಹೊಂದುತ್ತಾರೆ ಎಂಬುದಾಗಿ ಇವತ್ತಿನ ಈ 2 ಸಮುವೇಲ 16ನೇ ಅಧ್ಯಾಯ 16ರಿಂದ 17ನೇ ಅಧ್ಯಾಯ 23ರವರೆಗೆ, ಅಂದರೆ 17ನೇ ಅಧ್ಯಾಯ ಪೂರ್ತಿ, ಆದಿಕಾಂಡ 4ನೇ ಅಧ್ಯಾಯ 1ರಿಂದ 16ರವರೆಗೆ ಓದುವಾಗ ಈ ಒಂದು ಸಂದೇಶವನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಳುವ ಹಾಗೆ ದೇವರ ಆಶೀರ್ವಾದ ಮಾಡಿದ್ರು. ಇದು ನನ್ನ ಕಣ್ಣಿನಲ್ಲಿ ಕೂಡ ಅನೇಕವನ್ನು ನೋಡಿದ್ದೇನೆ, ನೋಡುತ್ತಲೇ ಇದ್ದೇನೆ. ಸರಿಯಾದ ಶಿಕ್ಷೆಯನ್ನು ಅನುಭವಿಸಿದ್ದಾರೆ, ಅನುಭವಿಸುತ್ತಲೇ ಇದ್ದಾರೆ. ಚಾಡಿ ಹೇಳೋರು, ಮೋಸ ಆದಾಗ ಮಾಡೋರು, ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನ ಮಾತನಾಡೋರು, ಬಯಸೋರು, ಜಗಳ ಮಾಡಿಸೋರು, ಕೊಲೆಗಾಗಿ ಪ್ರಯತ್ನ ಮಾಡೋರು, ಕೊಲೆ ಮಾಡಿದವರು ಈಗಾಗಲೇ ನೋಡಿ ಒಬ್ಬೊಬ್ಬರು ಜೈಲಲ್ಲಿ ಕೊಳಿತಾ ಇದ್ದಾರೆ. ಇದು ಮುಂದೆಯೂ ಆಗಿದೆ, ಈಗಲೂ ಆಗಿದೆ, ಇನ್ನೂ ಆಗುವುದು. ಇದು ಯಾರ ಮಾತು? ಇದು ಸರ್ವ ಸೃಷ್ಟಿಕರ್ತನಾದಂಥ ಭಗವಂತ ಪರಮಾತ್ಮನ ಯೆಹೋವನ ಯೇಸು ಕ್ರಿಸ್ತನ ಮಾತಾಗಿದೆ. ಇದನ್ನು ತಪ್ಪಿಸಿಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ. ಆದ್ದರಿಂದ ನಾವು ಕೂಡ ಬಹಳ ಎಚ್ಚರದಿಂದ ಜೀವಿಸಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯಾದ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನ ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ, ಅವರನ್ನು ಕ್ಷಮಿಸಿರಿ. ಅವರು ನಿಮ್ಮ ಮಾರ್ಗದಲ್ಲಿ ನಡೆದು ಆಶೀರ್ವಾದ ಹೊಂದಿ, ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ಅವರು ಕೂಡ ಆಶೀರ್ವಾದ ಹೊಂದಿ ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಆಶೀರ್ವದಿಸಿ, ಅವರೆಲ್ಲರನ್ನು ಕ್ಷಮಿಸಿ ಆಶೀರ್ವದಿಸಿರಿ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ.